ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ nagaraj ಅವರು, ನೀವು ದೇವಸ್ಥಾನಗಳಿಗೆ ಯಾವುದೇ ರೀತಿ ಒಂದು bandana ಆಗಿದ್ದರೂ ಅದನ್ನು ನಾನು ಕ್ಲಿಯರ್ ಮಾಡಿ ಆ bandana ಬಿಡಿಸ್ಕೊಡ್ತೀನಿ ಅಂದರೆ, ಸೊ ಅದು ಯಾವ ರೀತಿ ಮಾಡಿಕೊಡ್ತೀರಾ?
ಹಾಂ, ಹೌದು ಸರ್, ಮಾಡಿಕೊಡ್ತಿರೋದು.
ಆ bandana ಬಿಡಿಸ್ಬೇಕಾದ್ರೆ ನಿಮಗೆ ಯಾವ ರೀತಿ ಒಂದು ಪ್ರೇರಣೆ, ಅದು ಯಾರಿಂದ ಆಗುತ್ತೆ, ಈ ವಿಚಾರ ತಿಳಿಸಿ.
ಹಾಂ, ಅಯ್ಯಪ್ಪನಿಂದನೇ, ಶನೇಶ್ವರನಿಂದನೇ ಮಾಡಿಕೊಡ್ತೀನಿ.
ಹೌದಾ? ಸೊ ಅದು ಯಾವ ರೀತಿ ಒಂದು ಬಂಧನಗಳು, ಯಾವೆಲ್ಲ ಬಂಧನಗಳನ್ನ ಬಿಡಿಸ್ತೀರಾ, ಇಲ್ಲ ಯಾವುದಾದ್ರೂ ಅನುಭವಗಳಾಗಿದ್ದರೆ ಅವುಗಳನ್ನ ಶೇರ್ ಮಾಡಿ.
ಇಲ್ಲ, ಅದು ಮಾಡಿದ್ದೀನಂದರೆ ಯಾವ ಥರ ಅಂದರೆ, ನಮಗೆ ಚಿಕ್ಕ ವಯಸ್ಸಿಂದ ನಾವು ನಮ್ಮ ಊರಲ್ಲೇ ನಡೆದಿರೋದು ಕತೆ ಇದು.
ಹ್ಞೂ
ಸುಮಾರು ಚೀಟಿ ದುಡ್ಡು ಅದು ಇದೆಲ್ಲ ತಿನ್ಕೊಂಡು ಆ ಅಮ್ಮನ ದೇವಸ್ಥಾನ ಕಟ್ಸಿದ್ರು. ಒಂದು 3-4 ದೇವಸ್ಥಾನದ ಅದು ಕಟ್ಸ್ಬೇಕಾದ್ರೆ ದುಡ್ಡು ಒಬ್ಬರೇ ಅದು ಇದು ಮಾಡಿಕೊಂಡು, ಒಂದು ಗಂಗಮ್ಮನ ದೇವಸ್ಥಾನ ಅಂತ ಸುಮಾರು ದುಡ್ಡು ಅವ್ರು ತಿನ್ಕೊಂಡು ಅವ್ರ ಫ್ಯಾಮ್ಲಿನ ಮಾತ್ರ ಬೆಳೆಸ್ಕೊಂಡು ಹೋಯ್ತಾನೆ ಇದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ತ್ರಿಶೂಲ ಅನ್ನೋದು ಹಾಕಿಲ್ಲ ದೇವಸ್ಥಾನಕ್ಕೆ, ಅದು ಯಾವುದೂ ಇಲ್ಲ. ನಾವು ನನಗೆ ದೇವರೆಲ್ಲ ಇದಾದ ಮೇಲೆ ನಾನು ಒಂದು ತ್ರಿಶೂಲ ಹಾಕ್ಸ್ಬಿಟ್ಟು ಅಮ್ಮನ ನೋಡಿದೆ ಎಲ್ಲಿದ್ದಾರೆ ಏನು ಅಂತ. ಒಂದು ಯಾವುದೋ ಒಂದು ಮರದಲ್ಲಿ ಕಟ್ಟಾಗಿದೆ, ಅಮ್ಮನ ಕೈ ಇಲ್ಲ ಕಾಲಿಲ್ಲ, ಆ ಥರ ಅಮ್ಮನಿಗೆಲ್ಲ ದಿಗ್ಬಂಧನೆ ಹಾಕ್ಬಿಟ್ಟು ಅವ್ರಿಗೆ ಅಮ್ಮನಿಗೆಲ್ಲ ಇದು ಮಾಡಿಬಿಟ್ರು. ನಾನು ಆಮೇಲೆ ಯಾರಿಗೂ ನಮಗೆ ಗೊತ್ತಾಗಿರೋದು ಒಂದು 3-4 ಜನ ಹತ್ರ ನಾನು ಹೇಳ್ಬಿಟ್ಟು ಅಮ್ಮನಿಗೆ ಈ ಥರ ನಾನು ಇದು ಮಾಡ್ತೀನಿ ಅಂತ, ಯಾರಿಗೂ ಗೊತ್ತಿಲ್ಲದ್ರೆ ಆ ಕಟ್ಟೆಲ್ಲ ನಾನೇ ಬಿಡಿಸಿ ನಾನೊಬ್ಬರು ಒಂದು 3-4 ಜನ ಹತ್ರ ಹೇಳಿದೆ, ನೋಡ ಅಮ್ಮನ ಕಟ್ಟೆಲ್ಲ ಓಪನ್ ಆಗುತ್ತೆ, ಯಾರ ಮೇಲೆ ಬರ್ತೈತೆ ಗೊತ್ತಿಲ್ಲ, ಖಂಡಿತ ಬಂದೇ ಬರ್ತಾಳೆ, ಅದು ಯಾರಿಗೆ ಬರ್ಬೋದು ಹೇಳೋಕ್ಕಾಗಲ್ಲ ಅಂತ. ಲಾಸ್ಟಿಗೆ ಅದು ನಾನು ಒಂದು 15 ದಿವಸ ಒಂದು ತಿಂಗಳು ಆಗಿತ್ತು. ಆಮೇಲೆ ಆ ಯಮ್ಮ ಬಂದುಬಿಟ್ಟು ಸ್ವಂತ ನಮ್ಮ ಅಣ್ಣನ ಮೇಲೇ ಆ ಯಮ್ಮ ಇದಾಗಿದ್ದು.
ಹ್ಞೂ
ಆದರೆ ಅವರು ಬಂದ್ರೂ ಅವ್ರಿಗೆ ಹೋಗಿ ಯಾರಿಗೂ ಏನು ಹೇಳಲ್ಲ, ಏನು ಇದು ಮಾಡಲ್ಲ, ಅವರು ಆ ಥರ ಇದು ಮಾಡ್ತಾರೆ.
ಹ್ಞೂ ಸೊ ಮೈ ಮೇಲೆ ಬಂದು ಏನೂ ಮಾತಾಡಿಲ್ಲ.
ಆ ಥರ ಹಾಂ ಬಂದ್ರೂ ಅವ್ರಿಗೆ ಯಾರಿಗೂ ಏನು ಹೇಳಲ್ಲ.
ಹ್ಞೂ
ಅವರು ಅವ್ರ ಕೆಲಸ ಆಯಿತು, ಅವರಾಯಿತು, ಆ ಥರ ಇದು ಮಾಡ್ತಾರೆ. ಯಾರಾನ ಅವ್ರ ಮಾತ್ರ ಏನಾನ ಅವ್ರ ಹತ್ರ ಕ್ಲೋಸಾಗಿ ಯಾರಾನ ಇದ್ದರೆ ಅವ್ರಿಗೇನೋ ಈ ಥರ ಏನಾನ ಪರಿಹಾರ ಮಾಡಿಕೊಟ್ರು, ಈ ಥರ ಏನೋ ಇದು ಮಾಡ್ಕೊಳ್ರಿ ಅಂತ ಮಾತ್ರ ಹೇಳ್ತಾರೆ ಹೊರತು ಅವ್ರು ಬೇರೆಯವ್ರಿಗೆ ಯಾರಿಗೂ ಏನು ಇದು ಮಾಡಲ್ಲ, ಪಬ್ಲಿಕ್ ಇದು ಮಾಡ್ತಾರಲ್ಲ.
ಪಬ್ಲಿಕ್ಕಿಗೆ ಏನೋ ಮಾತಾಡಿ.
ಯಾಕಂದರೆ ನನಗೆ ತುಂಬ ನನಗೂ ಕಟ್ಟುಗಳಾಕಿತ್ತು ಅದೆಲ್ಲ ಅವ್ರು ಕಣ್ಣಾರ ನೋಡಿದ್ದಾರೆ.
ಹ್ಞೂ
ತಿರ್ಗಿ ಅವನಿಗಾಗಿರೋ ಕಷ್ಟ ನನಗಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಸೊ ಭಯಪಟ್ಟು ಹೇಳಿಲ್ಲ.
ಹಾಂ, ಭಯಪಟ್ಟು ಅವ್ರು ಇದು ಮಾಡ್ತಾಯಿಲ್ಲ.
ಸೊ ದೇವಸ್ಥಾನಗಳು ಬಂಧನಗಳನ್ನ ನೀವು ಬಿಡಿಸೋ ಯಾವ್ದು ರೀತಿ ಒಂದು ಪರಿಹಾರಗಳು ಯಾವ ರೀತಿ ಅದು ಬಿಡಿಸೋದು?
ಪರಿಹಾರ ಅಂದರೆ ಹಂಗೆ ಗರ್ಭಗುಡಿಯಲ್ಲೇ ಅಮ್ಮನಿಗೆ ಒಂದು 100 ನಿಂಬೆಹಣ್ಣು ಕಟ್ ಮಾಡ್ತಾರೆ.
ಹ್ಞೂ
ಇಲ್ಲ 9 ಬಾವಿ ನೀರಲ್ಲಾಗಲಿ, 9 ಮನೆ ಅರಿಶಿನ ಆಗಲಿ, ಅವ್ರು ಬಂದು ನನಗೆ ಅವ್ರು ಏನು ವಾಗ್ದಾನ ಕೊಡ್ತಾನಪ್ಪ ಆ ಪ್ರಕಾರ ನಾವು ಮಾಡಿಕೊಡ್ತೀವಿ.
ಹ್ಞೂ ಯಾವ ರೀತಿ ನೀವು ಅದನ್ನು ವಾಗ್ದಾನ ತೊಗೊಳ್ಳೋದು ಯಾವ ರೀತಿ, ಅವ್ರು ಯಾವ ರೀತಿ ಬರ್ತಾರೆ?
ಅವ್ರು ನಾನು ಕೇಳ್ತೀನಿ, ಈ ಥರ ನಾನು ಒಂದು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಪ್ಪ, ನಾನು ಏನು ಮಾಡಬೇಕು ಅಂತ.
ಹಾಂ,
ಅವ್ರು ನನಗೆ ಯಾವ ಥರ ತಿಳಿಸ್ತಾರೋ ನಾನು ಆ ಥರ ಅವ್ರಿಗೆ ಹೇಳ್ಬಿಟ್ಟು ನಾನು ಇದು ಮಾಡಿಕೊಡ್ತೀನಿ.
ಅದೇನು ಸ್ವಪ್ನದಲ್ಲಿ ತಿಳಿಸ್ತಾರಾ, ಧ್ಯಾನದಲ್ಲಿ ತಿಳಿಸ್ತಾರಾ, ಯಾವ ರೀತಿ?
ಗೇಣದಲ್ಲಿ ಅವರು ಪೂಜೆ ಮಾಡೋ ಟೈಮ್ ನಾನು ಕೇಳ್ತೀನಿ, ಇಲ್ಲ ನಾನು ಈ ಥರ ಒಂದು ದೇವಸ್ಥಾನ ಹತ್ರ ಹೋಗ್ತೀನಿ ಅಂತ. ಆಗ ನಮ್ಮ ಬೆಂಗಳೂರಲ್ಲೇ ಒಂದು ಹೆಬ್ಬಾಳದ ಹತ್ರ ಬಂದು ಇದೈತೆ ಕುರುಂಟಪಾಳ್ಯ ಅನಿಸಿದೆ
ಹ್ಞೂ ಇರಲಿ, ಊರ ಹೆಸರು ಬೇಡ.
ಒಂದು ಊರು.
ಹಾಂ.
ಆ ಊರಲ್ಲಿ ಮುನೇಶ್ವರಂದು ಹಂಗೆ ಇದಾಗಿತ್ತು. ಅವ್ರು ತುಂಬ ದಿನದಿಂದ ಇದ್ದ ಒಂದು ಮರದಲ್ಲೇ ಒಂದು ದೇವ್ರು ಕೆತ್ತದಂಗೆನೇ ಇದೆ.
ಹ್ಞೂ
ಆದರೆ ಅವರು ತುಂಬ ವರ್ಷಗಳಿಂದ ಪೂಜೆ ಮಾಡ್ತಾರೆ. ಆ ಮರ ಯಾವ ಥರ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಮಾವಿನ ಮರದಲ್ಲಿ ಒಂದು ದೇವ್ರ ರೂಪನೇ ಕಾಣಿಸುತ್ತೆ.
ಹ್ಞೂ ಹ್ಞೂ
ನಾನು ಹೇಳಿದೆ ಈ ಥರ ಒಂದು ಟೈಮ್ ನಮ್ಗೆ ಗೊತ್ತಿರೋ ಎಲ್ಲ ಕರ್ಕೊಂಡೋಗಿದ್ರು. ಅವಾಗ ನಾನು ಹೇಳಿದೆ ಈ ಥರ ಅಮ್ಮನೂ ಇದ್ದಾಳೆ, ಈ ಕಡೆ ಅಪ್ಪನೂ ತುಂಬ ಪವರಾಗಿದ್ದಾರೆ, ನಾನು ಎಲ್ಲೆಲ್ಲ ಮಾಡ್ಕೊಡ್ತೀನಿ ಅಂತ.
ಹ್ಞೂ
ಆಮೇಲೆ ಮಾಡಾದಮೇಲೆ ಅವರು ಇವಾಗ ತುಂಬ ಚೆನ್ನಾಗಿದ್ದಾರೆ. ಅವರು
ಹ್ಞೂ. ಸೊ ಅವರು ಸೂಚನೆಗಳು ನಿಮಗೆ ಏನು ಈ ಥರ ಒಂದು ಪರಿಹಾರ ಅಂದರೆ ಇವಾಗ ನೀರು ಬಾವಿ ಏಳು ಬಾವಿ ನೀರು ತಂದು ಹಾಕಬೇಕು ಹಿಂಗೆ.
ನೀರು ಬಾವಿದಾಗಲಿ ಇಲ್ಲ ಅರ್ಶಿಂದಾಗಲಿ ಒಂದು 5 9 ಜನ ಮುತ್ತೈದರನ್ನಾಗಲಿ ಏನೋ ಕರೆಸಿ ಅವ್ರ ಕೈಯಲ್ಲಿ ಇದು ಮಾಡಿಸಿ ಅಂತ ಹೇಳ್ತಾರೆ.
ಹ್ಞೂ
ಆ ಪ್ರಕಾರಂತರ ನಾವು ಇದು ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಅವ್ರು ತೋರಿಸ್ತಾರ ಈ ಥರ ಆಗಬೇಕು ಅಂತ?
ಹಾಂ, ಆ ಥರ ಇದು ಮಾಡಿಕೊಡ್ತೀವಿ.
ಇಲ್ಲ ಸೊ ಹೇಳ್ತಾರೆ ಅವರು, ಧ್ವನಿ ಕೇಳುತ್ತಾ ಇಲ್ಲ ಇದು ಫೋಟೋಸ್ ಥರ ಏನಾದರೂ ತೋರಿಸೋದಾ, ಯಾವ ಥರ?
ಸೂಚನೆ ಕೊಡ್ತಾರೆ ನಮಗೆ. ಫೋಟೋಸ್ ಎಲ್ಲ ಹಂಗೆ ಸೂಚನೆದಲ್ಲಿ ತೋರಿಸ್ತಾರೆ, ಈ ಥರ ಮಾಡು ಅಂತ ಹೇಳ್ಬಿಟ್ಟು ನಮ್ಗೆ ಹೇಳ್ತಾರೆ ಅವರು.
ಓಕೆ. ಹ್ಞೂ ಹ್ಞೂ. ಸೊ ಇದೊಂದು ದೃಷ್ಟಿನಲ್ಲಿ ನಿಮ್ಗೆ ಗೊತ್ತಾಗ್ತದೆ ಧ್ಯಾನದಲ್ಲಿ ಅಷ್ಟೇ.
ದೃಷ್ಟಿ ಅದು.
ಸೊ ಅದು ಪರಿಹಾರ ಆದ ಮೇಲೆ ನಿಮಗೆ ಕ್ಲಾರಿಟಿ ಹೆಂಗೆ ನೀವು ತೊಗೋತೀರಾ?
ಕೊಡ್ತೈತೆ.
ಸೊ ಇದಾಯಿತು, ಕ್ಲಿಯರ್ ಆಯಿತು ಅನ್ನೋದನ್ನು ಯಾವ ರೀತಿ ನೀವು ಆಮೇಲೆ ಪತ್ತೆ ಮಾಡ್ತೀರಾ?
ಅವರೇ ಹೇಳ್ತಾರೆ, ಇಲ್ಲ ನಮ್ಗೆ ಇವಾಗ ಆರಾಮಾಗಿದೆ. ಕೆಲವರು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ದೇವಸ್ಥಾನ ಪೂಜೆ ಮಾಡೋಕ್ಕಾಗಲ್ಲ, ಆ ದೇವಸ್ಥಾನ ತೆಗಿಯಲ್ಲ ಕೆಲವು ದೇವಸ್ಥಾನದಲ್ಲಿ ಈ ಥರ ಆಗಿದ್ರೆ ಫಸ್ಟು.
ಹ್ಞೂ ಹ್ಞೂ
ನಾವು ಕ್ಲಿಯರ್ ಆದಮೇಲೆ ಅವ್ರು ಚೆನ್ನಾಗಿ ಹೋಗಿ ಪೂಜೆ ಮಾಡ್ತಾ ಇರ್ತಾರೆ, ಅವ್ರಿಗೂ ಒಂದು ಮನ್ಸಿಗೆ ಸಮಾಧಾನ ಇರ್ತೈತೆ. ಆ ಥರ ನಮಗೆ ಇದಾಗುತ್ತೆ ಅವಾಗ.
ಹ್ಞೂ. ಸೊ ಈಗ ವ್ಯಕ್ತಿಗಳಿಗೆ ಯಾರಿಗಾದರೂ ಬಾಡಿಯಲ್ಲಿ ಏನಾದರೂ ಪೇಯ್ನ್ ಇದ್ದರೆ ಅವುಗಳು ರಿಮೂವ್ ಮಾಡ್ತೀರಾ?
ಅಲ್ಲಿ ಸ್ಪಾಟಲ್ಲೇ ಇದು ಮಾಡಿಕೊಡ್ತಾರೆ ಅವ್ರಿಗೆ. ಇವಾಗ ಅವರು ಆ ಥರ ನಮ್ಗೆ ಅದು ಆ ಥರ ನೋಯ್ತೈತೆ, ಈ ಥರ ನೋಯ್ತೈತೆ ಅಂತಾರೆ.
ಹ್ಞೂ
ಆ ಯಪ್ಪನೇ ಬಂದು ಒಂಥರ ಮೂಗೆಲ್ಲ ಎಳೆದುಬಿಟ್ಟು ಅದು ಮತ್ತು ಏನೇನೋ ಐಟಮ್ ಎಲ್ಲ ಇಟ್ಕೊಂಡಿದ್ದು ಆ ಐಟಮ್ಗೆ ಅವರು ನಮ್ಮ ಮೂಗು ಎಳ್ಕೊಂಡು ಅದು ಆ ಐಟಮ್ ಒಳಗಡೆ ಹಾಕ್ತಾರೆ.
ಹ್ಞೂ.
ಆ ನೋವುಗಳೆಲ್ಲ ಎಳೆದುಬಿಟ್ಟು ಸ್ಪಾಟಲ್ಲೇ.
ಸೊ ಐಟಮ್ ಅಂದರೆ ಏನಾದರೂ ಫಲ, ನಿಂಬೆಹಣ್ಣು ಇಲ್ಲ ಏನೋ, ಹಾಂ ಹಾಂ ಈ ಥರ.
ಫಲಗಳು, ನಿಂಬೆಹಣ್ಣು, ಮೊಟ್ಟೆ, ತೆಂಗಿನಕಾಯಿ, ಈ ಬೂದಿ
ಸೊ ಅದರಲ್ಲಿರೋ ನೋವನ್ನು ಇದಕ್ಕೆ ಶಿಫ್ಟ್ ಮಾಡ್ತಾರೆ,
ಇದಕ್ಕೆ ಶಿಫ್ಟ್ ಮಾಡಿ ಇದು ಎತ್ಕೊಂಡೋಗಿ ಮೂರು ಜಾಗದಲ್ಲಿ ಹೊಡಿಯೋಕೆ ಹೇಳ್ತಾರೆ. ಇಲ್ಲ ಎಲ್ಲ ನಮ್ಮ ಮಶಾಣದಲ್ಲಿ ಎತ್ಕೊಂಡು ಊತಾಕ್ ಅಂತ ಹೇಳ್ತಾರೆ, ಊತಾಕಿ ಹೇಳ್ತಾರೆ.
ಊತ ಹಾಕಿರ್ತಾರೆ.
ಆವಾಗ ಇದಿರೋದೆಲ್ಲ ಅಲ್ಲಿ ಹೋಗುತ್ತೆ, ಅದು
ಸೊ ಅವ್ರದ್ದು ರಿಲೀಫ್ ಅಲ್ಲೇ.
ಅಲ್ಲೇ ಸ್ಪಾಟಲ್ಲೇ ರಿಲೀಫ್ ಆಗುತ್ತೆ. ಅದು ಯಾವ ಥರ ಏನೇ ಇದ್ದರೆ ಅವರೇ ಆ ಸ್ಪಾಟಲ್ಲಿ ಹೇಳ್ಬೇಕು ಅವರು.
ಹ್ಞೂ. ಯಾವೆಲ್ಲ ಪೇಯ್ನ್ ತೆಗಿತಾರೆ?
ಬಾಡಿ ಪೈನ್ ಆಗಲಿ, ಇಲ್ಲ ಕೈಕಾಲು ನೋವಾಗಲಿ, ತಲೆಯಿಂದ ಮೈಯೆಲ್ಲ ಒಂಥರ ಮಂಕ್ ಮಂಕ್ ಆಗಿರ್ತದೆ, ಕೈ ಕಾಲೆಲ್ಲ ಜೈಂಟೆಲ್ಲ ಒಂಥರ ಇದಾಗ್ತಾರೆ, ಮೈಯೆಲ್ಲ ಒಂಥರ ಹಿಂಡೋ ಥರ ಆಗ್ತಾ ಇರ್ತದೆ ಅವ್ರಿಗೆ.
ಹ್ಞೂ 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 ಹ್ಞೂ.
ಅದೆಲ್ಲ ಏನಿದ್ರು ಸ್ಪಾಟಲ್ಲೇ ಇದಾಗ್ಬಿಡ್ತದೆ, ಅಲ್ಲೇ ಸ್ಪಾಟಲ್ಲೇ ಕ್ಲಿಯರ್ ಆಗುತ್ತೆ ಆ ಥರ.
ತೆಗೆದಾಕ್ತಾರೆ. ಸೊ ಈ ಕೆಲವೊಂದು ಆಸ್ಪತ್ರೆ ಕೇಸುಗಳು.
ಅದೇ ಹಾಸ್ಪಿಟ್ಲ್ ಹೋಗು ಅದು ಆಗದಿರೋ ಇರೋದನ್ನೇ ಅದು ಏನಾನ ಮಾಡಿದಿರೋದು ಅದನ್ನೇ ಕ್ಲಿಯರ್ ಆಗುತ್ತೆ ಅದು.
ಹ್ಞೂ ಹ್ಞೂ. ಸೊ ಆಸ್ಪತ್ರೆ ಕೇಸುಗಳಾಗಲ್ಲ.
ಹಾಸ್ಪಿಟ್ಲ್ದಂದರೆ ಏನಾನ ಅವರು ಮಾಡಿಕೊಡ್ತಾರೆ ಅಂದರೆ ಗ್ಯಾರಂಟಿ ಮಾಡಿಕೊಡ್ತಾರೆ ಅವರು.
ಹ್ಞೂ. ಸೊ ಅವರು ಹೇಳ್ಬೇಕು ಅದನ್ನು.
ಅವರು ನಮಗೆ ತಿಳಿಸ್ಬೇಕು, ಅವ್ರು ನಮ್ಮ ಹತ್ರ ಬಂದು ನಮ್ಗೆ ಈ ಥರ ತೊಂದರೆ ಐತೆ ಅಂತ ಹೇಳಿದರೆ ನಾವು ಅದನ್ನು ಏನು ಪರಿಹಾರ ಮಾಡಿಕೊಡ್ಬೇಕು ಅದು ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ.
ಸೊ ಇದು ಒಂದು ಬಾಡಿ ಪೇಯ್ನ್ ಯಾವುದೇ ರೀತಿ ಇದ್ದರೂ ಅದನ್ನು ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಹೌದು,
ಒಂದು ದೇವಸ್ಥಾನಗಳು ಅದು ಯಾವುದೇ ರೀತಿ ಅದನ್ನು bandana ಆಗಿದರೆ ಅದನ್ನು ಬಿಡಿಸ್ಕೊಡ್ತೀವಿ.
ಹಾಂ, ಅದು ಕ್ಲಿಯರ್ ಮಾಡಿಕೊಡ್ತೀರಿ
ಸೊ ಇದೆಲ್ಲ ಶನೇಶ್ವರ ಸ್ವಾಮಿಗಳಿಂದಲೇ ಕ್ಲಿಯರ್ ಆಗುತ್ತೆ.
ಆ ಯಪ್ಪನಿಂದಲೇ. ಹಾಂ, ಹೌದು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಸಿಂಪಲ್ ವಿಚಾರಗಳು. ಯಾಕಂದರೆ ಇವರೇನು ಶನೇಶ್ವರ ಸ್ವಾಮಿಗಳನ್ನ ಸಾಧನೆ ಮಾಡಿ ಅವರನ್ನು ಹೊಲ್ಸ್ಕೊಂಡಿರೋದಲ್ಲ, ಆಟೋಮೆಟಿಕ್ಕಾಗಿ ಶನೇಶ್ವರ ಸ್ವಾಮಿಗಳು ಇವರಿಗೆ ಒಲ್ದಿರೋದು. ಹಾಗಾಗಿ ಈಗ ಏನಾದರೂ ಒಂದು ಸಮಸ್ಯೆಗಳು ಇವ್ರ ಹತ್ರಕ್ಕೆ ಬಂದಾಗ ಆ ಸಮಸ್ಯೆಗೆ ಏನು ಮಾಡೋದು ನಾವು ಅಂತ ಪರಿಹಾರ ಅಂತ ಇವರು ಧ್ಯಾನದಲ್ಲಿ ಕೂತ್ಕೊಂಡಾಗ ಸ್ವಾಮಿಗಳು ಯಾವುದೋ ಒಂದು ರೀತಿ ಅವ್ರಿಗೆ ಸೂಚನೆ ಅಂತ ಕೊಡ್ತಾರೆ ಅಂತೆ. ಸೊ ಆ ಸೂಚನೆನ ಅಲ್ಲಿ ತೊಗೊಂಡೋಗಿ ಆ ಕೆಲಸ ಅವ್ರು ಮಾಡಿದ್ಮೇಲೆ ಅಲ್ಲಿ ರಿಲೀಫ್. ಸೊ ಆ ಸಮಸ್ಯೆ ಬಗೆಹರಿದಿದ್ದಾವೆ. ಇದು ಒಂದಷ್ಟು ಉದಾಹರಣೆಗಳು. ಅವರು ಇದನ್ನು ಮಾಡ್ಕೊತ ಬರ್ತಾಯಿದ್ದಾರೆ. ಸೊ ಇವುಗಳನ್ನ ನೀವು ಪರೀಕ್ಷೆಗಳು ಮಾಡ್ಕೋಬೋದು. ಸಮಸ್ಯೆಗಳಿರೋರು ಅವ್ರನ್ನ ಕರೆಸಿ ಸೊ ನೋಡೋಣ ಒಂದ್ಸರಿ ಚೆಕ್ ಮಾಡೋಣ ಅಂತಾದರೂ ಸರಿಯೇ, ಇಲ್ಲ ಸಮಸ್ಯೆಗಳನ್ನ ನಮ್ದು ಈ ಥರ ತೊಂದರೆ ಐತೆ ಸರಿ ಮಾಡಿರಿ ಅಂದಾಗ ಸ್ಪಾಟಲ್ಲಿ ನಿಮ್ಗೇನಾದರೂ ಒಂದು ರಿಲೀಫ್ ಆಯಿತು ಅಂದಾಗ ಓಕೆ, ಇವ್ರ ಹತ್ರ ಕ್ಲಾರಿಟಿ ಏನಾದರೂ ಕೆಲಸ ಆಗೈತೆ, ಸೊ ಅದು ನಂಬಿಕೆ 100% ಇನ್ನೂ ಹೆಚ್ಚಾಗುತ್ತೆ. ಸೊ ಈ ವಿಚಾರಗಳನ್ನ ಡೈರೆಕ್ಟಾಗಿ ನಿಮ್ಮ ಮುಂದೆ ನಾವು ಓಪನಾಗಿ ತಿಳಿಸ್ತಾ ಇದ್ದೀವಿ. ಇದನ್ನು ಯಾರಿಗಾದರೂ ಸಮಸ್ಯೆಗಳಿರೋರು ಇದನ್ನು ಬಳಸ್ಕೋಬೇಕು. ಈ ಒಂದು ಸ್ವಾಮಿಗಳು ಶನೇಶ್ವರ ಸ್ವಾಮಿಗಳು ಅಂದಾಗ ತುಂಬಾ ಅದು ಟಫು, ಭಯ ಪಡ್ತಾರೆ ಜನ. ಆಮೇಲೆ ಇನ್ನೊಂದೇನೆಂದರೆ ಅವರನ್ನು ಯಾಮಾರ್ಸೋಕ್ಕಾಗಲ್ಲ, ಯಾರೂ ಅವ್ರ ಹೆಸ್ರು ಹೇಳಿ ದುರುಪಯೋಗಗಳು ಯಾರೂ ಮಾಡ್ಕೊಳ್ಳೋಕ್ಕಾಗಲ್ಲ ಅವ್ರು. ಯಾಕಂದರೆ ಅಷ್ಟೊಂದು ಕಟ್ನಿಟ್ಟು ಸ್ಟ್ರಿಕ್ಟ್ ಇರ್ತಾರೆ ಅವರು. ಸೊ ಅವರನ್ನು ಇವರು ಆಟೋಮೆಟಿಕ್ಕಾಗಿ ಅವರನ್ನು ಒಂದು ಧ್ಯಾನ ಮಾಡ್ಕೊತ ಅವ್ರ ಮುಖಾಂತರ ಪರಿಹಾರಗಳು ಹೇಳ್ತಾ ಇರೋದ್ರಿಂದ ಸಮಸ್ಯೆಗಳು 100% ಕ್ಲಿಯರ್ ಆಗ್ತವೆ ಅನ್ನೋ ಭರವಸೆಗಳು ಎಲ್ಲರಿಗೂ ಇರುತ್ತೆ. ಸೊ ಇದನ್ನು ನೀವು ಬಳಸ್ಕೋಬೋದು. ಈ ವಿಚಾರಗಳನ್ನ ಮುಂದೆ ತೊಗೊಂಬಂದು ನಾವು ತೋರಿಸ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ಬೇರೆ ಇನ್ನೂ ಒಂದಷ್ಟು ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ. ಇನ್ನೂ ಏನೆಲ್ಲ ಒಂದಷ್ಟು ಸಮಸ್ಯೆಗಳನ್ನ ಅವರು ಬಗೆಹರಿಸ್ಕೊಡ್ತಾರೆ. ಸೊ ಅವುಗಳನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ನಮಸ್ಕಾರ.